ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಈ ಜುಲೈ ತಿಂಗಳಲ್ಲಿ ಮೇಷರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಗುರುಗಳ ಈ ಮಂತಲ್ಲಿ ಗುರುಗಳಿಂದ ಒಂದು ಬ್ಲೆಸ್ಸಿಂಗ್ಸ್ ಇರೋದ್ರಿಂದ, ಈ ಮಂತ್ ಗುರು ಪೌರ್ಣಿಮೆ ಇರುವ ಇರೋದ್ರಿಂದ ಈ ಮಂತಲ್ಲಿ ಗುರುಗಳಿಂದ ಮೊದಲನೇದಾಗಿ ಗುರುಗಳಿಂದ ಇಲ್ಲಿ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಮೇಷರಾಶಿಯವರಿಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ಬರ್ತಾ ಇರುವಂಥದ್ದು, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಗುರುಗಳು ಅಂತ ನೋಡೋಣ. ನಿಮ್ಮ ಮೈಂಡನ್ನು ರೆಸ್ಟ್ಲೆಸ್ ಆಗಿ ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ನಿಮ್ಮ ಏನು ನಿಮ್ಮನ್ನು ಕಂಟ್ರೋಲ್ಗೆ ನೀವು ತಗೊಳ್ಳಿ, ನಿಮ್ಮ ಮೈಂಡನ್ನು ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಈ ಮಂತ್ ಅಂತ ಕೂಡ ಒಂದು ಬ್ಲೆ ಒಂದು ಗೈಡೆನ್ಸ್ ಗುರುಗಳಿಂದ ಸಿಗ್ತಾ ಇರುವಂಥದ್ದು. ನಿಮ್ಮ ಮೈಂಡನ್ನು ರೆಸ್ಟ್ಲೆಸ್ ಆಗಿ ಇಟ್ಕೊಳ್ಳಿ. ತುಂಬ ಯೋಚನೆ ಮಾಡ್ತಾ ಇರೋರಿಗೆ ಮತ್ತು ತುಂಬ ಇಲ್ಲಿ ನಿಮ್ಮ ಮೈಂಡನ್ನು ಕಂಟ್ರೋಲ್ಗೆ ತಗೊಳ್ಳದೆ ಇರೋರಿಗೆ, ಏನು ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡದೆ ನಿರ್ಧಾರ ತಗೊಳ್ಳದೆ ಇರೋದಕ್ಕೆ ಹೋಗಬೇಡಿ. ದಯವಿಟ್ಟು ಸರಿಯಾಗಿರೋ ರೀತಿಯಲ್ಲಿ ಡಿಸೈಡನ್ನು ಮಾಡಿ ನಿಮ್ಮ ಮೈಂಡನ್ನು ಎಷ್ಟು ರೆಸ್ಟ್ಲೆಸ್ ಆಗಿ ಇರ್ತೀರ ಅಷ್ಟು ನಿಮ್ಮ ಮೈಂಡಿಗೆ ಒಳ್ಳೆಯದು ಅಂತ ಬಂದಿರುವಂಥದ್ದು. ಮತ್ತು ಮೇಷರಾಶಿಯವರಿಗೆ ಏನು ಮೆಸೇಜಸ್ ಇದೆ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಕಾಮದೇವರ ಆಶೀರ್ವಾದ ನಿಮಗೆ ಇರೋದ್ರಿಂದ ಇಲ್ಲಿ ಯೋಚನೆನ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿ ಅಂತ ಕೂಡ ಅದಕ್ಕೆ ಇಲ್ಲೂ ಕೂಡ ಬಂದಿರ್ಬೋದು. ನಿಮ್ಮ ಮೈಂಡನ್ನು ನಿಮ್ಮ ಕಂಟ್ರೋಲ್ಗೆ ಇಟ್ಕೊಳ್ಳಿ ದಯವಿಟ್ಟು. ಏನು ಮಾಡ್ತಾ ಇದ್ದೀರಾ, ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಮತ್ತು ನೀವು ಏನೋ ಒಂದಿಷ್ಟು ಸೀಕ್ರೆಟ್ಸ್ಗಳನ್ನು ಇಟ್ಕೊಂಡಿರ್ಬೋದು, ಏನೋ ಸೀಕ್ರೆಟ್ಸ್ ನಿಮಗೆ ಗೊತ್ತಾಗ್ಬೋದು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮ ಮೈಂಡನ್ನು ಎಷ್ಟು ಕೂಲಾಗಿ ಇಟ್ಕೊಳ್ತೀರ, ಎಷ್ಟು ನಿಮ್ಮ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಳ್ತೀರ ಅಷ್ಟು ತುಂಬ ಒಳ್ಳೆಯದು ಅಂತ ಕೂಡ ಬಂದಿರುವಂಥದ್ದು. ಅವರ ಮತ್ತು ಏನಂತ ಅಂದರೆ ಇಲ್ಲಿ ಒಂದು ವಿಭಿನ್ನವಾದ ರೀತಿಯಲ್ಲಿ ಏನೋ ಪ್ರಯತ್ನಗಳನ್ನು ನೀವು ಮಾಡ್ಬೋದು, ಪ್ರಯತ್ನಗಳನ್ನ ಪಡ್ತೀರಾ ಅಂತ ಕೂಡ ಬಂದ ಒಂದು ರೀತಿಯಲ್ಲಿ ನಿಮ್ಮ ಪ್ರೀತಿ ವಿಚಾರವಾಗಿ ಒಂದಿಷ್ಟು ಸಕ್ಸಸ್ಗಳು ಆಗುವಂಥದ್ದು ಇದೆ. ತುಂಬ ಫ್ರೀಡಮಲ್ಲಿ ಇರ್ತೀರ ಈ ಮಂತಲ್ಲಿ ನೀವು. ತುಂಬ ಫ್ರೀಡಾಗಿ ಫ್ರೀಡಮಲ್ಲಿ ತುಂಬ ಖುಷಿಯಾಗಿ ಪ್ರೀತಿ ಜೊತೆ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಜೊತೆ, ನಿಮ್ಮ ವ್ಯಕ್ತಿಗಳ ಜೊತೆ, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಕನೆಕ್ಷನ್ ಇರ್ಬೋದು, ಇವ್ರ ಜೊತೆ ತುಂಬ ಡೀಪಾಗಿ ಒಂದಿಷ್ಟು ಕ್ಲೋಸ್ ಆಗಿ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪ್ರೀತಿಯ ರಿಟರ್ನ್ಸ್ ಆಗುವಂಥದ್ದು, ಕನೆಕ್ಷನ್ ಆಗುವಂಥದ್ದು, ಮತ್ತು ಒಂದು ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಫ್ರೀಡಮ್ ಆಗಿ ಇರ್ತೀರ, ಯೋಚನೆ ಮಾಡೋದಿಲ್ಲ. ಹಂಗಾಗಿ ಇಲ್ಲಿ ಯೂನಿವರ್ಸ್ ಕಡೆಯಿಂದ, ಸಾರಿ ಗುರುಗಳ ಕಡೆಯಿಂದ ನಿಮಗೆ ಮೈಂಡಿಗೆ ಬಂದಿರುವಂಥದ್ದು, ನಿಮ್ಮ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಅವರಿಗೆ ಈ ಮಂತಲ್ಲಿ ಹೇಗಿದೆ ಅಂತ ನೋಡೋಣ.
ಏನು guidance ಇದೆ ಅಂತ ನೋಡೋಣ. ಮೇಷ ರಾಶಿಯವರಿಗೆ ಈ ಮಂತಲ್ಲಿ ಯಾವ ರೀತಿಯ guidance ಸಿಗ್ತಾ ಇದೆ? ಮೇಷ ರಾಶಿ ಏನು guidance ಸಿಗ್ತಾ ಇದೆ ಮೇಷ ರಾಶಿಯವರಿಗೆ? ಈ ಮಂತು ಒಂದಿಷ್ಟು ವಿಚಾರಗಳಿಗೆ ಅಡ್ಜಸ್ಟ್ಮೆಂಟ್ ಇರುತ್ತೆ ಅಂತ ಬಂದಿರುವಂಥದ್ದು. ಅಡ್ಜಸ್ಟ್ಮೆಂಟ್ ಇದೆ, ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಬರ್ಬೋದು. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಯಾಕಂದರೆ ನೀವು ತುಂಬ ಗುಡ್ ಇರುವಂಥ ವ್ಯಕ್ತಿಗಳು. ಈ ಒಂದು ರೀತಿಯಲ್ಲಿ ಗುಡ್ ಈ ಮಂತಲ್ಲಿ ಒಂದಿಷ್ಟು ಯೋಚನೆಗಳಿರ್ಬೋದು, ತುಂಬ ಒಳ್ಳೆ ವ್ಯಕ್ತಿಗಳಾಗಿರ್ತೀರ. ಮತ್ತು ಎಮೋಷನಲಿ ನೀವು ತುಂಬ ಹೈ ಇರುತ್ತೆ ಅಂತ ಇದೆ. ಎಮೋಷನಲಿ ತುಂಬ ನೀವು ಹೈ ಹೈ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಇಲ್ಲಿ ಏನು ನೀವು ಕ್ಯಾಲ್ಕುಲೇಷನ್ ಮಾಡ್ತೀರಾ ಅದನ್ನು ರೀಚ್ ಆಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಈ ಮಂತಲ್ಲಿ ನೀವೇನೇ ಟಾರ್ಗೆಟ್ ಮಾಡಿರಲಿ, ಏನೇ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅದನ್ನು ರೀಚ್ ಆಗ್ತೀರಾ. ಎಮೋಷನಲಿ ಹೈ ಎನರ್ಜಿನ ಇಟ್ಕೊಂಡಿರ್ತೀರಾ ಆ ಟೈಮಲ್ಲಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಟೈಮಿಂಗ್ಸ್ ಏನಿದೆ ಅದು ಕಂಪ್ಲೀಟ್, ಒಂದು ಕೆಲಸ ಕಂಪ್ಲೀಟ್ ಆಯಿತು ಅಂದ ತಕ್ಷಣ ಅದನ್ನು ಹೀಲ್ ಮಾಡ್ಕೊಳ್ಳೋದ್ರ ಕಡೆ ಫೋಕಸ್ ಮಾಡಿ ಅಂತ ಬಂದಿರುವಂಥದ್ದು. ಒಂದು ಕಾನ್ಫಿಡೆಂಟ್ ಲೆವೆಲ್ಲು ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಆ ಕಾನ್ಫಿಡೆಂಟ್ ಲೆವೆಲ್ಲಿಂದ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಈ ಮಂತಲ್ಲಿ ಸಕ್ಸಸ್ಸನ್ನು ಕಾಣ್ತವೆ ಅಂತ ಬಂದಿರುವಂಥದ್ದು. ಮತ್ತು ಅಡ್ಜಸ್ಟ್ಮೆಂಟ್ ಮಾಡೋ ಜಾಗದಲ್ಲಿ ದಯವಿಟ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನೀವು ಗುಡ್ ಪರ್ಸನ್ ಆಗಿರೋದ್ರಿಂದ ಇಲ್ಲಿ ಎಲ್ಲ ರೀತಿಯ ಒಂದು ಸಕ್ಸಸ್ಗಳು, ಹೀಲಿಂಗ್ ಕೀ ಆಗಿರ್ಬೋದು, ಎಲ್ಲ ಕೂಡ ನಿಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಬಟ್ ಹುಷಾರಾಗಿ ದಯವಿಟ್ಟು ನಿಮ್ಮ ಮೈಂಡನ್ನು ಏನಿದೆ ಹೇಗಿದೆ ಅಂತ ತಿಳ್ಕೊಂಡು ಹುಷಾರಾಗಿ ಹ್ಯಾಂಡಲನ್ನು ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಬಟ್ ಈ ಮಂತಲ್ಲಿ ನಿಮಗೆ ತುಂಬ ಸಕ್ಸಸ್ ಸಿಗುತ್ತೆ ಅಂತ ಕೂಡ ಇಲ್ಲಿ ಬಂದಿದೆ. ಹೇಗಿದೆ ಅಂತ ನೋಡೋಣ, ಹೇಗಿರುತ್ತೆ ಜೂನ್ ತಿಂಗಳಲ್ಲಿ ಮೇಷ ರಾಶಿಯವರಿಗೆ ಹೇಗಿರುತ್ತೆ? ಮೇಷ ರಾಶಿಯವರಿಗೆ ಈ ತಿಂಗಳು ಹೇಗಿರುತ್ತೆ ಮೇಷ ರಾಶಿಯವರಿಗೆ? Thank you.
ಫಿಲ್ಮ್ ಇಂಡಸ್ಟ್ರಿಲಾಗಿರ್ಬೋದು, ತುಂಬ ಆಸ್ತಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ತಂದೆ ತಾಯಿಯ ಆಶೀರ್ವಾದಗಳನ್ನ ಪಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಆಸ್ತಿ ವಿಚಾರದಲ್ಲಿ ಹಂಚಿಕೆ ಏನೋ ಆಗೋದ್ರಲ್ಲಿ ಇದೆ ಅಂತ ಕೂಡ ಇದೆ. ಫಿಲ್ಮ್ ಇಂಡಸ್ಟ್ರಿಲಿಂದ ತುಂಬಾ ನೀವು ಒಂದಿಷ್ಟು ಸಕ್ಸಸ್ಗಳನ್ನ ಕಾಣ್ತೀರಾ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ದುಡ್ಡನ್ನು ಸೇವ್ ಮಾಡಿ, ವೇಸ್ಟ್ ಮಾಡಬೇಡಿ ಅಂತ ಕೂಡ ಸಂದೇಶ ಇದೆ. ಮನೆಯನ್ನು ತಗೊಳ್ಬೋದು ಅಂತ ಕೂಡ ಬಂದಿರುವಂಥದ್ದು. ಆಸ್ತಿ ವಿಚಾರದಲ್ಲಿ ಹಂಚಿಕೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮಸೆ ಹೊಸ ಮನೆಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಜಾಗಕ್ಕೆ ಹೋಗುವಂಥದ್ದು, ಹೊಸ ಮನೆಗೆ ಹೋಗುವಂಥದ್ದು, ಬಾಡಿಗೆ ಮನೆಯಿಂದ ಹಳೆ ಬಾಡಿಗೆ ಮನೆಯಿಂದ ಮತ್ತು ಹೊಸ ಮನೆಗೆ ನೀವು ಟ್ರಾನ್ಸ್ಫಾರ್ಮೇಷನ್ ಆಗ್ಬೋದು ಅಂತ ಇದೆ. ಯಾರ್ದೋ ಫೋನ್ ಕಾಲ್ ಬರ್ಬೋದು, ಇಲ್ಲ ನಿಮ್ಮ ಕಡೆಯಿಂದ ರೆಸ್ಪಾನ್ಸ್ ಮಾಡಿದರೂ ಕೂಡ ನೀವು ಅದನ್ನು ತಗೊಳ್ಳದೆ ಇರ್ಬೋದು, ಇಲ್ಲ ಅವರು ಸ್ವೀಕಾರ ಮಾಡದೆ ಇರ್ಬೋದು ಅಂತ. ಹೊಸ ಆಫರ್ಗಳು ಬರುತ್ತೆ, ಸರಿಯಾಗಿರೋ ರೀತಿಯಲ್ಲಿ ಡಿಸಿಷನ್ನ ತಗೊಳ್ಳಿ ಅಂತ ಬಂದಿರುವಂಥದ್ದು. ಹೆಲ್ತ್ ಇಶ್ಯೂಸ್ ಆಗ್ಬೋದು, ಹಂಗಾಗಿ ಹೆಲ್ತ್ ಕಡೆ ಹೆಚ್ಚು ಫೋಕಸ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಕೇರ್ ಮಾಡ್ತಾರೆ ನಿಮ್ಮನ್ನು ಅಂತ ಇರುವಂಥದ್ದು. ಅಂದರೆ ನಿಮ್ಮ ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು, ನೀವು ಬೇರೆಯವ್ರಿಗೆ ಒಂದಿಷ್ಟು ಕೇರ್ ಮಾಡೋದ್ರ ಕಡೆ ಫೋಕಸ್ ಮಾಡ್ತೀರಾ ಪ್ರೀತಿ ವಿಚಾರದಲ್ಲಿ ಅಂತ ಇದೆ. ನಿಮ್ಮ ಫ್ಯಾಮಿಲಿ ವಿಚಾರವಾಗಿ ಮತ್ತು ಈ ಈ ಮಂತಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಸ್ನ ನೋಡ್ತೀರಾ ನೀವು. ಫೈನಾನ್ಷಿಯಲಿ ಆಗಿರ್ಬೋದು, ಇಲ್ಲಿ ಒಂದು ತುಂಬ ನೆಗೆಟಿವ್ ಆಗಿ ಇರ್ತೀರಾ ಒಂದು ಸ್ವಲ್ಪ ಈ ಮಂತಲ್ಲಿ ಅಂತ ಕೂಡ ಬಂದಿದೆ. ಫೈನಾನ್ಷಿಯಲಿ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ ತುಂಬ ಫೈ ನೆಗೆಟಿವಿಟಿ ಇರುವಂಥದ್ದಿದೆ. ಕನ್ಫ್ಯೂಷನ್ಸ್ ಇರುತ್ತೆ, ಒಂದಿಷ್ಟು ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬೋದು ನಿಮಗೆ. ಸ್ಲೋಲಿ ಸ್ಲೋಲಿ ಲರ್ನ್ ಆಗುವಂಥದ್ದು ಇದೆ. ಮತ್ತು ನಿಮಗೆ ಗೊತ್ತಾಗುತ್ತೆ ಯಾವ್ದು ಸರಿ ಯಾವ್ದು ಸರಿ ಇಲ್ಲ ಅಂತ. ಒಂದಿಷ್ಟು ಟೈಮ್ ತಗೊಂಡು ನೀವು ಸರಿಯಾಗಿರುವಂಥ ಡಿಸಿಷನ್ನ ತಗೊಳ್ಳಿ, ಸರಿಯಾಗಿರೋ ರೀತಿಯಲ್ಲಿ ಡಿಸೈಡ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಈ ವಿಚಾರವಾಗಿ ತುಂಬ ಓವರ್ ಸ್ಟ್ರೆಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಹಾಗಂತ ಒಂದಿಷ್ಟು ಕಡಿಮೆನ ಮಾಡ್ಕೊಳ್ಳಿ. ನಿಮಗೆ ಆಗ್ತಾ ಇಲ್ಲ ಅಂದರೆ ಔಟ್ಸೈಡ್ ಹೋಗುವಂಥ ಔಟ್ಸೈಡ್ ಹೋಗಿ ಒಂದಿಷ್ಟು ಹೀಲ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಅಲ್ಲಿ ಸೇಮ್ ಅದೇ ಬಂದಿರೋದ್ರಿಂದ ಒಂದಿಷ್ಟು ಹೀಲ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದಿಷ್ಟು ಮೈಂಡ್ ರೆಸ್ಟ್ಲೆಸ್ ಆಗಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಏನೋ ಫೈನಾನ್ಷಿಯಲ್ ವಿಚಾರವಾಗಿ ನೀವು ಯಾರು ಹೆಲ್ಪ್ ಮಾಡೋದ್ರಲ್ಲಿ ಇದ್ದಾರೆ, ನೀವು ಕೂಡ ನಿಮ್ಮನ್ನು ಹೆಲ್ಪ್ ಕೇಳ್ಕೊಂಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಇದೆ. ನೀವೆಷ್ಟು ಪಾಸಿಟಿವ್ ಆಗಿರ್ತೀರ ಅದೇ ರೀತಿಯಲ್ಲಿ ಫೈನಾನ್ಷಿಯಲಿನೂ ಕೂಡ ಚೆನ್ನಾಗಾಗುತ್ತೆ, ಮತ್ತು ಆರೋಗ್ಯದ ವಿಚಾರವಾಗಿಯೂ ಕೂಡ ಚೆನ್ನಾಗಿರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ತುಂಬ ಇಲ್ಲಿ ಟ್ರಾವೆಲಿಂಗ್ ಮೂಡಲ್ಲಿ ಇರ್ತೀರ, ಎಲ್ಲೋ ಹೋಗೋದ್ರ ಕಡೆ ಫೋಕಸ್ ಮಾಡ್ತಾ ಇರ್ಬೋದು, ಹೋಗ್ಬೋದು. ಇನ್ನು ಟೂ ವೀಕ್ಸ್ ಒಳಗಡೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಟೆನ್ ವೀಕ್ಸಲ್ಲಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಮತ್ತು ಎರಡು ವರ್ಷಗಳ ಯೋಚನೆ ಮಾಡ್ತಾ ಇದ್ರಿ ಎರಡು ವರ್ಷದಿಂದ ಇದಾಗಿಲ್ಲ ಅಂತ, ಈ ವರ್ಷದಲ್ಲಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ಒಂದಿಷ್ಟು ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ಬ್ಯಾಲೆನ್ಸ್ ಮಾಡೋದು, ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗುವಂಥದ್ದು, ಮತ್ತು ನೀವು ತುಂಬಾ ಇಲ್ಲಿ ಡೀಪಾಗಿ ಯಾರನ್ನ ಕೇರ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬಾ ಕೇರ್ ಮಾಡ್ಬೋದು, ನಿಮ್ಮನ್ನು ಕೇರ್ ಮಾಡ್ತೀರಾ ಫೈನಾನ್ಷಿಯಲಿ. ಮತ್ತು ಜಾಬ್ ವಿಚಾರವಾಗಿ ಇಲ್ಲಿ ತುಂಬಾ ಹೆಸರು ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಹೆಸರನ್ನು ಮಾಡ್ತೀರಾ ನೀವು. ಈ ಮಂತ್ ಒಂದಿಷ್ಟು ಬ್ಯಾಲೆನ್ಸಿಂಗ್ ಆಗಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಇದೆ. ಕೆಲವೊಂದು ವಿಚಾರಗಳನ್ನು ಸೀಕ್ರೆಟ್ ಮಾಡ್ಕೊಳ್ಬೋದು, ಎಂಡ್ ಮಾಡ್ಕೊಳ್ಬೋದು. ನೀವು ಎಮೋಷನಲಿ ತುಂಬ ಫೀಲ್ ಆಗ್ಬೋದು, ಇಲ್ಲ ಡೈರೆಕ್ಟ್ ನಿಮ್ಮ ಜೀವನಕ್ಕೆ ಒಂದಿಷ್ಟು ಟ್ರಾನ್ಸ್ಫಾರ್ಮೇಷನ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತಾಯಿ ಮನೆಯವ್ರ ಕಡೆಯಿಂದ, ಶತ್ರುಗಳ ಕಡೆಯಿಂದ ಒಂದಿಷ್ಟು ಹುಷಾರಾಗಿ ಇರಿ. ಮೆಂಟಲಿ ಡಿಸ್ಟರ್ಬ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಕ್ಲಿಯರ್ ಕ್ಲಿಯರ್ ಕ್ಲಿಯರಿಟಿ ತಗೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ಒಂದು ಸ್ವಲ್ಪ ಇಲ್ಲಿ ಎಲ್ಲೋ ಹೋಗೋದ್ರ ಕಡೆ ಫೋಕಸ್ ಮಾಡ್ತಾ ಇರ್ಬೋದು, ಹೋಗೋದ್ರ ಕಡೆ ಯೋಚನೆ ಮಾಡ್ತಾ ಇರ್ಬೋದು. ಫ್ಯಾಮಿಲಿ ಜೊತೆ ಹೋಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಟ್ರಿಪ್ ಹೋಗುವಂಥದ್ದು, ಇಲ್ಲ ತಾಯಿ ಮನೆಗೆ ಹೋಗುವಂಥದ್ದು, ಈ ಥರ ಒಂದಿಷ್ಟು ಅಂದರೆ ಒಂದಿಷ್ಟು ಟ್ರಾನ್ಸ್ಫಾರ್ಮೇಷನ್ನು, ಟ್ರಾವೆಲಿಂಗು, ಈ ಥರ ಸಿಚುವೇಶನ್ ಈ ಮಂತಲ್ಲಿ ಇರುತ್ತೆ. ಮನಸ್ಸಿಗೆ ಏನೋ ವಿಚಾರವಾಗಿ ತುಂಬ ಹರ್ಟ್ ಆಗುವಂಥದ್ದು ಇದೆ. ಪ್ರೀತಿ ವಿಚಾರ ಆಗಿರ್ಬೋದು, ಒಬ್ಬ ಪರ್ಸನ್ನಿಂದ ಆಗಿರ್ಬೋದು, ತುಂಬ ಹರ್ಟ್ ಆಗೋದ್ರಲ್ಲಿ ಇದೆ. ಮೂರು ವ್ಯಕ್ತಿಗಳಿಂದ ನಿಮಗೆ ತುಂಬಾ ಹರ್ಟ್ ಆಗ್ಬೋದು. ಒಂದು ಫೈನಾನ್ಷಿಯಲ್ ವಿಚಾರವಾಗಿ, ಒಂದು ಪ್ರೀತಿ ವಿಚಾರವಾಗಿ, ಒಬ್ಬ ವ್ಯಕ್ತಿಯಿಂದ, ಮತ್ತು ನಿಮ್ಮ ಜವಾಬ್ದಾರಿಗಳಿಂದ ಹೋ ಒಂದಿಷ್ಟು ನೋವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.